ಕುದುರೆ ಓಡುವ ಸ್ಥಳ. ಕುದುರೆ ಬಾಲಕ್ಕೆ ದುಡ್ಡು ಕಟ್ಟಿ ಹಾಳಾಗೋದೆ ಗುರು ಅಂತಾರಲ್ಲ, ರೇಸ್ ಕೋರ್ಸ್ಗೆ ಹೋಗಿ ಯಾರಾದರೂ ಡೈಲಾಗ್ ಹೊಡಿತಾರಲ್ಲ. ಏನು ಗುರು ಇದು ಬೆಂಗಳೂರು ಜೀವನ? ಇನ್ನೊಂದು 10 ವರ್ಷ ಆದರೆ ಏನಾಗ್ಬೋದು? ಏನು ಗುರು ಟ್ರಾಫಿಕ್ ಇದು, ದೇವ್ರೆ. ಇನ್ನು ಬೆಂಗಳೂರಿಗೆ ಈಗಿನ ಎಂಟ್ರಿ ಕೊಟ್ಟೆ, full traffic jam ಯಶವಂತಪುರ ಹತ್ರ. ಏನು ಹೇಳ್ತೀರಾ ಹೇಳ್ರಿ. ಅರ್ಧ ಸಿಗ್ನಲಲ್ಲಿ ಟ್ರಾಫಿಕ್ ಜಾಮಲ್ಲೇ ಟೈಮ್ ಹೋಗ್ಬಿಡ್ತದೆ ಅನ್ಸುತ್ತೆ, ಒಂದು 4-5 ಅವರ್ ಇಲ್ಲಿನ ಜನಗಳಿಗೆ. ಎಲ್ಲಿ ಅವರೇ ಗುರು ಇಷ್ಟು ಜನ ಯಪ್ಪ. ಬಸ್ಸಲ್ಲಿ, ಕಾರಲ್ಲಿ, ಆಟೋದಲ್ಲಿ, ಗಾಡೀಲಿ. ಓ god, population full ಜಾಸ್ತಿ ಆಗ್ತಾಯಿದೆ. ನೋಡ್ರಪ್ಪ ಇಲ್ಲಿ ಜನಗಳ್ನ ಫುಲ್ಲು orion ಮಾಲಲ್ಲೆಲ್ಲ. ಹಾಂ, ಕ್ರಿಸ್ಮಸ್ ಬೇರೆ ನಾಳೆ, ಬೇಡವಲ್ಲ, ಫುಲ್ ರಜಾ, ಫುಲ್ ನುಗ್ಬಿಟ್ಟವ್ರೆ. ಇಲ್ಲಿ ಯಾವಾಗಲೂ ಫ್ರೀಯಾಗಿರೋದು ನೋಡಿ ಇಲ್ಲಿ ಜನಗಳು ಫುಲ್ಲು ಬುಕ್ಕುಗಳೆಲ್ಲ ಮಾರ್ತಾವ್ರೆ. ಓ ಬೇಡ ಕತೆ. ಇಲ್ಲೇ ಪೊಲೀಸ್ಗಳು ಎಷ್ಟೊಂದು ಜನ ಅವರಲ್ಲಪ್ಪ. ಏನು ಜನಗಳು ನೋಡ್ರಿ ಇಲ್ಲಿ. ಪೊಲೀಸ್ ಅಂತೂ ಅವಾಲಿಂದ ಎಲ್ಲ ಕಂಟ್ರೋಲ್ ಮಾಡ್ತಾನೆ ಅವರೇ. ಫುಲ್ ರಜಾ ಬೇರೆ ಕೊಟ್ಬಿಟ್ಟವ್ರಲ್ಲ, ಎಲ್ಲ ಫುಲ್ಲು ನುಗ್ಗಿಬಿಟ್ಟವ್ರೆ. ಬನ್ನಿ ಈ ಕಡೆಯಿಂದ ಹೋಗೋಣ. ಇಲ್ಲೇ 4-5 ಜನ ಪೊಲೀಸವರೇ ನೋಡಿ ಸ್ನೇಹಿತರೆ. ನೋಡ್ರಿ ಇಲ್ಲಿ ಇಬ್ಬರು. ಹಾಂ, ಏನಪ್ಪ ಇದು ಜನ ರಜಾ ಸಿಕ್ಕಿರುತ್ತೆ, ಏನು ಮಾಡ್ತಾರೆ ಮನೇಲಿ? ಪೀಸಾಗಿ ಆಚೆ ಓಡಾಡಕ್ಕೆ ಬಂದವ್ರೆ. ಓಹೋ ಹೋ ಹೋ ಹೋ. ಸ್ನೇಹಿತರೆ, 10 ಜನದ ಮೇಲೆ ಅವರೇ ಇಲ್ಲಿ. ಏನು ಹೇಳ್ರಿ, ಟ್ರಾಫಿಕ್ ಪೊಲೀಸು ಮತ್ತು ಗಾರ್ಡ್ಗಳು ಎಲ್ಲ. orion mall ತುಂಬ ತುಳುಕಾಡ್ತಿರ್ಬೇಕು. ಒಂದೊಂದು ಏರಿಯಾದಲ್ಲಿ ಒಂದೊಂದು ಮಾಲು ಸಾಕಾಗಲ್ಲ ಬಾ ಈ ಪಾಪ್ಯುಲೇಷನ್ಗೆ, ಜನಗಳಿಗೆ. ಒಂದೊಂದು 5-5 10-10 ಬೇಕು. ಹಾಂ, ದೊಡ್ಡ ದೊಡ್ಡ ಮಾಲ್ಗಳು ನಡೀರೋ.
ಫುಲ್ಲು ತುಮಕೂರಿಂದ ಏಕ ಟ್ರಾಫಿಕ್ಕು ಸ್ನೇಹಿತರೆ, ಬೇಡ ಕತೆ ಇವತ್ತು. ಓ ಏನು ಹೇಳ್ತೀರಾ, ಏನು ಸೀನು ಅಂತಂದರೆ ಮೈಕ್ ತೊಗೊಳೋಣ ಅಂತ ಗಾಂಧಿನಗರಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲೊಂದು ಶಾಪ್ ಇದೆ, ಸ್ಟುಡಿಯೋ, ಅದರಿಂದ ಹೋಗ್ತಾ ಇದ್ದೀನಿ. ಆರಾಮಾಗಿ ಮೆಟ್ರೋದಲ್ಲೇ ಹೋಗ್ಬಿಡ್ಬೋದಾಗಿತ್ತು ಸ್ನೇಹಿತರೆ. ನೋಡಿ ಇಲ್ಲಿ 3 ಜನ ಪೊಲೀಸ್, ಏನೊಂದು 15-20 ಜನ ಅವ್ರೇ ಅನ್ಸುತ್ತೆ. ಹಾಂ ಹೋಗತ್ತ ಫುಲ್ಲು ಎಂಜಾಯ್ ಮಾಡ್ತಾ ಇದ್ದಾರೆ ಹಾಲಿಡೇನ. ಸೊ ನಾನು ರಾಜಾಜಿನಗರದಲ್ಲಿ ಏನು ಬಂದು ಎಷ್ಟೊಂದು ದಿವಸ ಆಗಿತ್ತು, ಅದಕ್ಕೆ ಗಾಡೀಲಿ ಬಂದೆ. ಇಲ್ಲಿ ನೋಡಿ ಸ್ನೇಹಿತರೆ, ರಾಮೇಶ್ವರಂ ಕೆಫೆಲಿ ಜನಗಳು ಸ್ಟೇರ್ಸ್ ಮೇಲಿಂದ ಹಿಡಿದು ಎಲ್ಲ ನಿಂತು ಕೂತ್ಕೊಬಿಟ್ಟಿದ್ದಾರೆ. ಫುಲ್ಲು ಜಾಗನೇ ಇಲ್ಲ ಅನ್ನಿ. ಓ ದೇವ್ರೆ ಕತೆ. ಕರೆಕ್ಟ್ ಇವಾಗ ಊಟದ ಟೈಮು 3 ಗಂಟೆ. ಜಮಾಯಿಸ್ತವ್ರೆಲ್ಲ. ತಡಿಯಪ್ಪ ರಾಜ್ಕುಮಾರ್, ಇವನು ಯಾರು ಗುರು, ಆ ಕಡೆನೂ ನೋಡ್ತಿಲ್ಲ ಏನಿಲ್ಲ, ಹಂಗೆ ಬಂದು ನುಗ್ತವನೆ. ಒಳ್ಳೆ ಪ್ರಜೆಗಳು ಕಣಪ್ಪ. ಬೆಂಗಳೂರಲ್ಲಿ ದಿನಕ್ಕೆ ಅದಿನ್ನು ಎಷ್ಟೇ ಆಕ್ಸಿಡೆಂಟ್ ಆಗ್ಬೋದು. ಅವನು ಬಂದು ಇವನಿಗೆ ಗುದ್ದಿ, ಇವನು ಬಂದು ಅವನಿಗೆ ಗುದ್ದಿ. ಹಾಂ, ನಿಂತಿರೋರಿಗೆ ಎಷ್ಟು ಜನ ಗುತ್ತಾರೋ ಸ್ನೇಹಿತರೆ ಗೊತ್ತಿಲ್ಲ. ಹಿಂಗಾಗ್ಬಿಟ್ಟೈತೆ ಪರಿಸ್ಥಿತಿ ಇವಾಗ. Traffic traffic traffic. I avoid but traffic loves vehicles. <laughs> ಹಾಗೆ ಆಗಿರೋದು. ಫುಲ್ಲು ಚೇಂಜ್ ಆಗೋಗ್ಬಿಟ್ಟಿದೆ ಸ್ನೇಹಿತರೆ. ಮೊದಲು ಇಲ್ಲಿ ಎಷ್ಟು ರೋದನೆ ಬೀಳಬೇಕಾಗಿತ್ತು ಅಂದರೆ, ಅಲ್ಲಿಂದ ಇಲ್ಲಿ ಮೆಜೆಸ್ಟಿಕ್ಕಿಗೆ ಬರೋ ಅಷ್ಟೊತ್ತಿಗೆ ರೋಡೆಲ್ಲ ಚಿಕ್ಕದು, ಓ ದೇವರೇ ಹೆವಿ ರೋಸೋದು. ಇವಾಗ ಒಂಚೂರು ಪರವಾಗಿಲ್ಲ, ಆರಾಮ್ಸೆ ಬರ್ಬೋದು. ಮಾಮೂಲಿ ಸ್ಲೋ ಮೂವಿಂಗ್ ಟ್ರಾಫಿಕ್ ಇದ್ದೇ ಇರುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಸ್ಲೋ ಮೂವಿಂಗ್ ಟ್ರಾಫಿಕ್ ಇಲ್ಲ ಅಂದರೆ ಅದು ಬೆಂಗಳೂರೇ ಅನ್ಸ್ಕೊಳಲ್ಲ. Because ಎಲ್ಲರೂ ಬೆಂಗಳೂರಿಗೆ ಬಂದು ಸೆಟ್ಲ್ ಆಗಿಬಿಟ್ಟಿರ್ತಾರೆ, ವರ್ಕ್ ಮಾಡ್ತಿರ್ತಾರೆ ಬೇರೆ ಊರ ಕಡೆಯಿಂದ. ಒಂಥರ ಚಿನ್ನದ್ದು ಮೊಟ್ಟೆ ಇಡೋ ಜಾಗ ಅಂತಲೇ ಹೇಳ್ಬೋದು. ಸೊ ಯಾರೇ ಆಗಲಿ ಬೆಂಗಳೂರಿಗೆ ಹೋಗ್ಬಿಡೋಣ ಬಾಗುರು ಅಂತಾನೆ ಅನ್ನೋದು, ಯಾರನ ಆಗಲಿ. ಎಲ್ಲ ಓದ್ ಮುಗಿಸಿದ ತಕ್ಷಣವೇ ಜೈ ಬೆಂಗಳೂರು, ಬೆಂಗಳೂರು ಇದೆಯಲ್ಲ ಅಂತ ಎಲ್ಲ ಅದಕ್ಕೂ ಸಾಥ್ ಕೊಡುತ್ತೆ. ಜನ ಎಲ್ಲ ಬಂದು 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 ಸೇರ್ಕೊತಾರೆ, ಏನು ಮಾಡೋಕ್ಕಾಗಲ್ಲ. ಅದೇ ಮಾಡಿದೆ ನೋಡಿ, ಪಾಪ್ಯುಲೇಷನ್ ಕಂಟ್ರೋಲ್ನ ಮಾಡಬೇಕು. ಮನೆಗಿಬ್ರು ಮಕ್ಕಳು ಅಂತ.
ಇಲ್ಲಿ ಫ್ರೀ ಲೆಫ್ಟ್ ಐತೆ, ಹೋಗ್ದಲೇ ಜನಗಳು ಸುಮ್ಮನೆ ನಿಂತವ್ರೆ. ಇಲ್ಲಿ ನೋಡ್ರಿ, ಇಲ್ಲಿ ನಾಯಿ ಮರಿ, ಒಬ್ಬೊಬ್ಬ ಎರಡೆರಡು ಐತಲ್ಲ ಗುರು, ನೀನೇ ಪುಣ್ಯವಂತ. ಏನು ಆರಾಮಾಗಿ ಕೂತೈತೆ ನೋಡ್ರದು. ಎರಡೈತೆ ಸ್ನೇಹಿತರೆ, ಹಿಂದೆ ಒಂದು ಬಿಟ್ಬಿಟ್ಟವ್ರೆ, ಮುಂದೆ ಇಲ್ಲೊಂದು. ಫುಲ್ ಚೆನ್ನಾಗಿ ಹವಾ ತಗೊತಾ ಇದೆ, ಗಾಳಿ ಹವಾ. ಸೊ ಇನ್ನೇನು ಸಿಕ್ತು, ಮುಂದೆ ಹೋದರೆ ರೇಸ್ ಕೋರ್ಸ್, ಆಮೇಲೆ ಗಾಂಧಿನಗರ. ಯಾವ ಗುರು ಬಸ್ಸು ಹಿಂಗೆ ಪಕ್ಕಕ್ಕೆ ಬಂದ್ಬಿಟ್ಟ, ಟಚ್ ಮಾಡ್ದ ಅಂತಲೇ ಅಂದ್ಕೊಳ್ರಿ. ಹಾಂ, ಇನ್ನೊಂದು ಚೂರಿತ್ತು. Waste fellow. ಏ you poor driver. Poor driver ಅಂತಂದರೆ ಓಡ್ಸೋಕೆ ಬರ್ದಿರೋರ್ನ ಪೂರ್ ಡ್ರೈವರ್ ಅಂತ ಅನ್ನೋದು, <laughs> ಕರೆಕ್ಟ್ ತಾನೇ? ಅವ್ರಿಗೂ ತಲೆ ಕೆಟ್ಟು ಹೋಗಿರ್ತತೆ ಬಸ್ಸು ಓಡಿಸಿ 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 ಈ ಟ್ರಾಫಿಕಲ್ಲಿ, ಮತ್ತೆ ಎಳ್ದಾಡ್ಕೊಂಡು ಹೋಗ್ತಾರಪ್ಪ. ಸೊ ಸ್ನೇಹಿತರೆ, ಮುಂದೆ ಕಾಣಿಸ್ತಿರೋವಂಥದ್ದು ಲೆಫ್ಟ್ ಸೈಡಲ್ಲಿ ನಿಮಗೆ ನೀವೇನು ನೋಡ್ತಾ ಇದ್ದೀರಾ ಇಲ್ಲಿ ರೇಸ್ ಕೋರ್ಸ್, ಕುದುರೆ ಓಡುವ ಸ್ಥಳ. ಕುದುರೆ ಬಾಲಕ್ಕೆ ದುಡ್ಡು ಕಟ್ಟಿ ಹಾಳಾಗೋದೆ ಗುರು ಅಂತಾರಲ್ಲ, ರೇಸ್ ಕೋರ್ಸ್ಗೆ ಹೋಗಿ ಯಾರಾದರೂ ಡೈಲಾಗ್ ಹೊಡಿತಾರಲ್ಲ, <laughs> ಆ ರೇಸ್ ಕೋರ್ಸ್. ನಾವಿಲ್ಲಿ ಮುಂದೆ ರೈಟ್ ಸೈಡಿಗೆ ಟರ್ನ್ ಆಗಬೇಕು, ಸೀದಾ ಶಾಪ್ ಹತ್ರನೇ ಹೋಗ್ಬಿಡೋಣ, ಏನಂತೀರಾ? ಸರಿ, ಪರವಾಗಿಲ್ಲಪ್ಪ, ಒಂದು ಲೆವೆಲಿಗೆ ಫ್ರೀ ಐತೆ, ವೆರಿ ಗುಡ್. ಇದು ಫ್ರೀಡಮ್ ಪಾರ್ಕು. ಯಾರೇ ಏನೇ ಚಳುವಳಿ ಗಿಳುವಳಿ ಮತ್ತೊಂದು ಮಾಡಬೇಕು ಅಂತಂದರೆ ಎಲ್ಲ ಇಲ್ಲಿ ಬಂದ್ಬಿಟ್ಟು ಚಳುವಳಿ ಮಾಡ್ತಾರೆ. ಈಗೇನು ನನಗೆ ಸ್ಟ್ರೈಟ್ ಕಾಣಿಸ್ತಿದೆಯಲ್ಲ ಅದೇ ಫ್ರೀಡಮ್ ಪಾರ್ಕ್. ಮೊದಲು ಜೈಲೇನೋ ಇತ್ತು, ಈಗ ಫ್ರೀಡಮ್ ಪಾರ್ಕ್ ಮಾಡಿಬಿಟ್ಟವ್ರೆ. ನಾವು ಹೋಗ್ಬೇಕಾಗಿರೋದು ಇದೇ ಏರಿಯಾದಲ್ಲಿ. ಇದು ಸ್ಟುಡಿಯೋ ಒಂಥರ ನಿಮಗೆ ಎಲ್ಲ ಸಿಗುತ್ತೆ ಅಲ್ಲಿ, ಏನು ಹೇಳ್ರಿ. ಸೊ ಸುಮಾರು ಜನ ನನಗೆ ಬ್ಲಾಗ್ ಸ್ಟಾರ್ಟ್ ಮಾಡಿದಾಗ ಗೋಪ್ರೋದು ವೀಡಿಯೋ ಹಾಕಿದ್ದಾಗ ನನಗೆ ಮೆಸೇಜ್ ಒಂದಷ್ಟು ಜನ ಮಾಡಿದರು, 4-5 ಜನ, ಎಲ್ಲಿ ತೊಗೊಂಡ್ರಿ ಸರ್ ನೀವು ಗೋಪ್ರೋನ ಅಂತ. ಸೊ ನಾನಂತೂ ಆನ್ಲೈನ್ಗಂತೂ ಹೋಗೋದೇ ಇಲ್ಲ ಅನ್ನಿ, ಏನು ಹೇಳ್ರಿ. ಹಿಂಗೆ ಒಂದು ಸತಿ ಗೋಪ್ರೋದು ಇದನ್ನು ತರಿಸಿದ್ದೆ, ಏನಂತಾರೆ ಕ್ಲಿಪ್ಸ್ಗಳು. ಸೊ ಮೌಂಟ್ ಮಾಡೋದಕ್ಕೆ ಕ್ಲಿಪ್ಸ್ಗಳು ತರಿಸಿದ್ದೆ, 2,500ನೋ ಏನೋ ಅದು, ಒಂದು 4-5 ಕ್ಲಿಪ್ ಬರುತ್ತೆ. ಸೊ ಬಂತು ಮನೆಗೆ, ಓಪನ್ ಮಾಡಿ ನೋಡಿದ್ರೆ ಫುಲ್ ಅದು ಇಲ್ಲವೇ ಇಲ್ಲ, ಫೋಟೋದಲ್ಲೇ ಒಂದೈತೆ, ಮೇಲೆ ಮಾತ್ರ ಬಾಕ್ಸ್ ಮಾತ್ರ ನಿಜದ ತಲೆ ಮೇಲೆ ಹೊಡೆದಂಗೈತೆ ಗೋಪ್ರೋ ಅಂತ ಎಲ್ಲ. ಬಟ್ ಏನು ಹೇಳ್ತೀರಾ, ಇದೇ ಇಲ್ಲ, ಏನು ಕ್ವಾಲಿಟಿ ಏನಿಲ್ಲ, ಯಾವುದೋ ಚೀಪ್ ಕ್ವಾಲಿಟಿ. ತಿರ್ಗಾ ವಾಪಸ್ ಹಾಕಿ ಕಂಪ್ಲೇಂಟ್ ಕೊಟ್ಟೆ ಅಮೆಝಾನ್ಗೆ, ಏನು ಈ ಥರ ಕಳಿಸ್ಬಿಟ್ಟವ್ರೆ, ಮೇಲ್ಗಡೆ ಒಂದು ಒಳಗಡೆ ಇರೋದೇ ಒಂದು ಅಂತ. ಸೊ ಅವಾಗ ಅವರು ಸರ್ ಈ ಸತಿ ಹಂಗಾಗಲ್ಲ, ರಿಪ್ಲೇಸ್ಮೆಂಟ್ ಮಾಡಿಕೊಡ್ತೀವಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಮಾತಾಡಿ ತಿರ್ಗಾ ಕಳಿಸಿದ್ರು.
ನಾನು ನಮ್ಮ ಮಗನ ತಿರ್ಗಾನು ಹಂಗೇನಾ? ಏನು ಹೇಳ್ರಿ, ನೆಕ್ಸ್ಟ್ ಕಳ್ಸೋರೆ ನೆಕ್ಸ್ಟೂ ನಿಮ್ಗೆ ಅದೇನೆ. ಏನು ಕ್ವಾಲಿಟಿ ಇಲ್ಲದೆ ಇರೋ ಫಸ್ಟ್ ಏನು ಬಂದಿತ್ತು ಚೀಪ್ ಕ್ವಾಲಿಟಿ, ಅದರಲ್ಲಿ ಒಡೆದೇ ಹೋಗ್ಬಿಡೈತೆ ಒಂದು ಕ್ಲಿಪ್ಪು. ಇನ್ನೇನು ಮಾಡ್ತೀರಾ, ತಿರ್ಗಾ ವಾಪಸ್ ಕಳಿಸಿ ರಿಪ್ಲೇಸ್ಮೆಂಟ್ ಬೇಡ ಗುರು, ನಮ್ಮ ಕಾಸನ್ನ ನಮಗೆ ವಾಪಸ್ ಕೊಡು ಅಂತ ತರಿಸಿದೆ. ಸೊ ನಾನಂತೂ ಆನ್ಲೈನ್ ಯಾವುದೂ ತರ್ಸ್ಕೊಳಕ್ಕೆ ಹೋಗಲ್ಲ, ನಾನು ನಂಬೋದೇ ಇಲ್ಲ ಅಂತಲೇ ಹೇಳ್ರಿ. ಸೊ ಅದಕ್ಕೆ ಇಲ್ಲೊಂದು ಸ್ಟೋರ್ ಇದೆ, ನಿಮಗೆ ಆನ್ಲೈನ್ ಪ್ರೈಸ್ಗಿನ್ನ ಸ್ವಲ್ಪ ಡಿಸ್ಕೌಂಟ್ಸ್ ಎಲ್ಲ ಮಾಡಿ ಕೊಡ್ತಾರೆ. ತೋರಿಸ್ತೀನಿ ಅದು ಎಲ್ಲಿ ಅಂತ. ಇವಾಗ ಪಾರ್ಕಿಂಗು ಅಲ್ಲೇ ಹಾಕ್ಬೋದಾ ನೋಡಬೇಕು. ಸೊ ಇಲ್ಲೋದರೆ ಪೇ ಮಾಡಬೇಕು. ಏನಕ್ಕೆ ಅಂಗಡಿ ಮುಂದೆನೇ ಹಾಕ್ಬಿಡೋಣ, ಕೇಳೋಣ ಅವ್ರಿಗೆ ಹಾಕ್ಬೋದಾ ಅಂತ. ಸೊ ಇಲ್ಲೇ ಸಿಕ್ತು ಶಾಪು, ಅಲ್ಲೇ ಹಾಕ್ಬಿಡೋಣ. ನೋಡಿ ಇದೇನೆ MP photo guide, ನಾನು ಹೋಗ್ಬೇಕಾಗಿರೋದು ಇದೇನೆ. ಎಲ್ಲಿದೆ ಪಾರ್ಕಿಂಗು? ಮುಂದೆ ಎಲ್ಲ ನಾನು ಪಾರ್ಕಿಂಗ್ ಐತಾ ನೋಡೋಣ ಬರ್ರಿ. ಗುರು ಒಂದು ಪಾರ್ಕಿಂಗೇ ಇಲ್ಲ, ನೋ ಪಾರ್ಕಿಂಗ್. ಎಲ್ಲೆಲ್ಲನ ಪಾರ್ಕಿಂಗ್ ಇದೆಯಾ? ಯಾವುದೋ ಇದೆ, ಹಾಕ್ಬಿಡೋಣ ಪಾರ್ಕಿಂಗು. ಸೊ ಸೇಫಾಗಿ ನಿಂದಿರಮ್ಮ, ಬರ್ತೀವಿ. ಟೈಮ್ ಇವಾಗ ಕರೆಕ್ಟ್ 3:30. ನಾನು ಗೋಪುರ ತೊಗೊಂಡಿದ್ದು ಇಲ್ಲೇ, ತುಂಬ ಚೆನ್ನಾಗಿದೆ. ಬನ್ನಿ ತೋರಿಸ್ತೀನಿ ಆ ಶಾಪ್. ಇವಾಗ ಹೋಗಿ Insta360 ಮತ್ತು ಮೈಕ್ ಎರಡು ಎತ್ಕೊಳೋಣ. ಒಂದು ವರ್ಷ ಆಯಿತು ಬ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡಿ. ಸೊ ನಮ್ಮ ಚಾನಲ್ಗೆ ಒಂದು ಹೊಸ ಫ್ರೆಂಡ್ ಬರ್ತಿದ್ದಾರೆ, ಗೆಜೆಟ್ ಮೈಕು ಮತ್ತು Insta360. ನೋಡೋಣ ಎಷ್ಟೆಷ್ಟಿದೆ ಏನು ಎತ್ತ ಅಂತ.